ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ತಾವೆಲ್ಲ ನೀವು ತಮ್ಮ ಮೇಲೆ ನೋಡ್ತಾ ಇರ್ಬೋದು, ಪೈನಾಪಲ್ ಬೆಳೆಯುವುದು ಹೇಗೆ, ಅದರ ವಿಶೇಷತೆ ಏನು. ಬೇಸಿಗೆಯಲ್ಲಿ ಪೈನಾಪಲ್ಲು ತುಂಬಾ ನಿಮಗೆ ಹೆಚ್ಚಾಗಿ ಕಂಡುಬರುತ್ತೆ. ಮಲೆನಾಡ ಭಾಗದಲ್ಲಿ ಕಮ್ಮಿ ಇದ್ದರೂ ಈ ಬಯಲುಸೀಮೆಯಲ್ಲಿ ಇದು ಇದರ ಬೆಳೆ ತುಂಬಾ ಅತಿ ಹೆಚ್ಚು ಕಂಡುಬರುತ್ತೆ. ಅಲ್ಲಿ ನಿಮಗೆ ಯಾವುದೇ ಥರದ ಕಾಡು ಪ್ರಾಣಿಗಳೆಲ್ಲ ಹಾವಳಿ ಇರಲ್ಲ, ಯಾವುದು ಕಾಡು ಜಾಸ್ತಿ ಇರಲ್ಲ. ಅಂಥ ಪ್ರದೇಶದಲ್ಲಿ ತುಂಬಾ ನಿಮಗೆ ಪೈನಾಪಲ್ ಬೆಳೀತಾರೆ. ಮಲೆನಾಡ ಭಾಗದಲ್ಲಿ ಅತಿ ಕಮ್ಮಿ ನಿಮಗೆ ಹಂದಿ, ಆಮೇಲೆ ಈ ಈ ಮಂಗಗಳೆಲ್ಲ ತುಂಬಾ ನಿಮಗೆ ಇವು ನಾಶ ಮಾಡ್ತವೆ. ಅಂಥ ಸ್ಥಳದಲ್ಲಿ ನೀವು ಪೈನಾಪಲ್ಲು ತುಂಬಾ ಕಮ್ಮಿ ಬೆಳಿತೀರಿ. ಮ ಬಯಲುಸೀಮೆಯಲ್ಲಿ ಅಂದರೆ ನಿಮಗೆ ಅಲ್ಲಿ ಅತಿ ಹೆಚ್ಚು ಕಾಡು ಇರೋದಿಲ್ಲ. ಈ ಮಲೆನಾಡ ಭಾಗದಲ್ಲಿ ಇದ್ದಂತೆ ಬಯಲುಸೀಮೆಯಲ್ಲಿ ನಿಮಗೆ ಇದು ಕಾಡು ಇರಲ್ಲ. ಈ ಪೈನಾಪಲ್ಲು ಬಯಲುಸೀಮೆಯಲ್ಲಿ ತುಂಬಾ ಚೆನ್ನಾಗಿ ದಪ್ಪ ಸೈಜು, ಆಮೇಲೆ ಒಳ್ಳೆ ರೀತಿ ಬೆಳೀತಾರೆ. ಒಂದು ನೂರು ಇನ್ನೂರು ಟನ್ನು ಗಟ್ಟಲೆ ನಿಮಗೆ ಪೈನಾಪಲ್ ಬೆಳೀತಾರೆ. ಮಲೆನಾಡು ಭಾಗದಲ್ಲಿ ಅತಿ ಕಮ್ಮಿ ಕಮ್ಮಿ ಅಂದರೆ ಕೆಲವಷ್ಟು ಜನ ಮಾತ್ರ ನಿಮಗೆ ಇಲ್ಲಿ ಮಲೆನಾಡು ಭಾಗದಲ್ಲಿ ಪೈನಾಪಲ್ ಬೆಳೆಯುವವರು ಸಿಗ್ತಾರೆ. ನೋಡಿ, ನಾವು ಇನ್ನೊಂದು ನಾಲ್ಕು ಎಕರೆ ಹಾಕಿದ್ದೀವಿ ಅಷ್ಟೇ. ನಾಲ್ಕು ಎಕರೆ ನಾವು ಪೈನಾಪಲ್ ಹಾಕಿದ್ದೀವಿ. ಇನ್ನು ಒಂದು ಹಂತಕ್ಕೆ ಕಟಿಂಗ್ ಆಗೋ ಇದಕ್ಕೆ ಬಂದಿದೆ. ಇನ್ನೊಂದು ನಿಮಗೆ ತುಂಬಾ ಲೇಟಾಗುತ್ತೆ, ಒಂದು ಆರು ಏಳು ಏಳು ತಿಂಗಳಾಗುತ್ತೆ. ಇತ್ತೀಚೆಗೆ ಒಂದು ಒಂದು ತಿಂಗಳಾಗಿದೆ ನಾವು ಹಾಕಿ. ಇದು ನೋಡಿ, ಇನ್ನೂ ಒಂದು ತಿಂಗಳಾಗಿದೆ, ಈ ಸೈಜ್ ಬಂದಿದೆ. ತುಂಬಾ ನಿಮಗೆ ಇದು ಲಾಭದಾಯಕವಾಗಿರುತ್ತೆ ಪೈನಾಪಲ್ಲು. ಒಂದು ಟೈಮ್ ಹಾಕಿದರೆ ನಿಮಗೆ ನಾಲ್ಕು ಐದು ಟೈಮು ನೀವು ಕಟಾವು ಮಾಡಿ ಹಂತ ಹಂತವಾಗಿ ಕಟಾವು ಮಾಡಿ ನೀವು ಕೊಡಬೇಕಾಗುತ್ತೆ. ಇದು ಸೈಜ್ ಮೇಲೆ ಹೋಗುತ್ತೆ ರೈತರೆ. ಇದ್ರಾಗೆ ನಿಮಗೆ ಯೆಲ್ಲೋ ಕಲ್ಲರು, ರೆಡ್ ಕಲರು ಇದ್ರಾಗೆ ಇರು ಕಾಣಿಸ್ತತೆ, ಕಲರ್ ಬರುತ್ತೆ. ನಿಮಗೆ ಅತಿ ಹೆಚ್ಚು ಒಳ್ಳೆಯ ಫಲವತ್ತಾದ ಭೂಮಿ ಭೂಮಿಯಲ್ಲಿ ನಿಮಗೆ ಇದು ದಪ್ಪ ಸೈಜು ಒಳ್ಳೆ ಚೆನ್ನಾಗಿ ನಿಮಗೆ ಕಂಡು ಬರುತ್ತೆ ಇದು ಪೈನಾಪಲ್ಲು. ಇದು ನೀವು ನೋಡ್ತಾ ಇರ್ಬೋದು. ಇದಕ್ಕೆ ನಾವು ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗಡೆ ನಿಮಗೆ ಔಷಧಿ ಸಿಂಪಡಣೆ ಮಾಡಿದರೆ ಸಂಜೆ ನಾಲ್ಕು ಗಂಟೆ ನಾ ಮೂರುವರೆ ನಾಲ್ಕು ಗಂಟೆಗೆ ನೀವು ಔಷಧಿ ಸಿಂಪಡಣೆ ಮಾಡಬೇಕಾಗುತ್ತೆ. ಬಿಸಿಲು ಟೈಮಿಗೆ ನಿಮಗೆ ಔಷಧಿ ತುಂಬಾ ವೇಸ್ಟ್ ಆಗುತ್ತೆ, ನಿಮಗೆ ಆವಿ ಆಗಿ ಹೋಗುತ್ತೆ. ನಿಮಗೆ ತಂಪು ಟೈಮಿಗೆ ಮಾತ್ರ ಇದನ್ನ ಔಷಧಿ ಸಿಂಪಡಣೆ ಮಾಡ್ಬೋದು. ನೋಡ್ತಾ ಇರ್ಬೋದಲ್ಲ, ನಿಮಗೆ ಈ ಈ ಸೈಜ್ ಬರ್ಬೇಕಂದ್ರೆ ನಿಮಗೆ ಒಂದು ನಾಲ್ಕರಿಂದ ಐದು ತಿಂಗಳು ನಿಮಗೆ ಬೇಕಾಗುವುದು. ಪೈನಾಪಲ್ಲು ಅತಿ ಹೆಚ್ಚು ಬೆಳೆಯುವುದು ಮಲೆನಾಡ ಭಾಗದಲ್ಲಿ, ಆಮೇಲೆ ಬಯಲುಸೀಮೆಯಲ್ಲಿ ತುಂಬಾ ಬೆಳೀತಾರೆ. ನೋಡಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.